ಅರೇ ಕೂಗಾಡಲಿ ಊರೇ ಓಲಾಡಲಿ ನಿನಗೆ ನಿನಗೆ ಸಾಟಿ ಇಲ್ಲ.
ಯಾರ ಯಾರ ಯಾರ
ಯಾವ ಬಂದ್ರಿ?
ಯಾರಂತ ಗೊತ್ತಲ್ಲ ನನಗ.
ನಾನ್ರಿ ಪಕ್ಯ, ಗೌಡ್ರ ಮನೆ ಅಳಿಯ.
ಓ ಪಕ್ಯ, ಚಲೋ ಚಲೋ ಪಕ್ಯ. ನನ್ನ ಕಣ್ಣು ಸಂಜೆ ಹತ್ರ ಕಣ್ಣ ಕಾಣಲ್ಲೋಪ.
ಅಯ್ಯೋ, ಯಾವ ಬಂದ್ರಿ ಊರಿಂದ?
ಈಗ ಬಂದ ಜಸ್ಟ್.
ಹೌದ್ರಾ?
ನಾನು ಸ್ವಲ್ಪ ಮಣಿ ಮಟ್ಟ ಮುಟ್ಟಿಸ್ತೀರಿ ನಾನು.
ಏ ಆಯ್ತೇನ್ರಿ, ಬರ್ರಿ.
ಹಗರ್ಕ ನಡ್ರಿಪ್ಪ. ಏನಿಲ್ಲಪ್ಪ ಪಕ್ಯಪ್ಪ, ನಿನಗೆ ಕಣ್ ಕಾಣಲ್ಲಪ್ಪ ನನ್ನಂತೆ.
ಹೋಲ್ ಬಿಡ್ರಿ,
ಏನ್ರಿ ಕೈಯಲ್ಲಿ ಹಿಡ್ಕೊಂಡು ಗಂಡಗ.
ಮನೆ ಕರ್ಕೊಂಡು ಹೋಗ್ತೇನೆ ಬರ್ರಿ ನಿಮ್ಗೆ ಅಲ್ಲಿ.
ಬ್ಯಾಡ ಬ್ಯಾಡ, ಹೋಗೋಣ ಹೋಗೋಣ.
ಎಲ್ಲಿ ಬರ್ರಿ ಬರ್ರಿ, ಕೂಡ್ ಬರ್ರಿ, ಕೊಡ್ರಿ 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 ಕೊಡ್ರಿ. ಗೌಡ್ರ ಗೌಡ್ರ ರೀ, ಗೌಡ್ರ ಬರ್ರಿ ಇಲ್ಲಿ ನೋಡ್ರಿ.
ಏನಾತು ಮಾರಾಯ, ಯಾ ನಮೂನಿ ಒದ್ರಕೊಂತ ಬಂದಿ?
ನೋಡ್ರಿ ನಿಮ್ ಗೌಡ್ರ, ನಿಮ್ ಹಳೆಯ ಪರಿಸ್ಥಿತಿ ನೋಡ್ರಿ, ಹೆಂಗ್ ಬಿದ್ದನ್ರಿ ತಳಗೆಲ್ಲ.
ಏನು ಅಯ್ಯ, ಏನಾತು ಮಾರಾಯ ನಿಂದ?
ಏನಾಗಿಲ್ರಿ ಮಾವಾರ, ಏನಾಗಿಲ್ರಿ, ಏನಾಗಿಲ್ರಿ.
ಏನಾಗಿಲ್ಲ? ಎಲ್ಲಿ ಏನಾಗೈತೋ ಏನೋ ಮಾರಾಯ. ಇವನ್ ಕರ್ಕೊಂಡ್ ಹೋಗಿ ಡ್ರೆಸ್ ಅರ ಬದ್ಲಿ ಮಾಡಿಸ್ಕೊಂಡ್ ಬಾ.
ಆಯ್ತ್ರಿ ಗೌಡ್ರೆ, ಕರ್ಕೊಂಡು ಹೋಗ್ತೀನಿ ತಗೋರಿ. ಹಾ, ಕರ್ಕೊಂಡು ಹೋಗ್ತೀನಿ.
ಒಳಗ್ ಹೋಗಲ್.
ಪ್ರಕಾಶ್ ಅಣ್ಣ ಬರ್ರಿ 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 ಬರ್ರಿಪ್ಪ, ನಾ ಕೊಡು, ಬರ್ರಿ ಬರ್ರಿ ಬರ್ರಿ, ಸೊಕಾಶ್ ಬರ್ರಿ. ಮತ್ ಬಿದ್ದಿರಿ ಅಲ್ರಿ ತಳಗ. ಹಾ, ಬರ್ರಿ ಬರ್ರಿ ಬರ್ರಿ, ಕೊಡ್ರಿ ಕೊಡ್ರಿ.
ಗೌಡ್ತಿ, ಏ ಗೌಡ್ತಿ, ಏನ್ ಮಾಡಾಕತ್ತಿ? ದೌಡ್ ಬಾರ.
ಬಂದೆ ಬಂದೆ ಬಂದೆ.
ನೋಡಲ್ಲಿ ಯಾರ್ ಬಂದಾರ, ನಿಮ್ಮ ಹಳೆಯ ಮಹೇಶ್ ಬಂದಾನ.
ಹಾ, ಅಳಿಯಾರ್ ಬಂದಾರಲ್ರಿ. ಯಾವಾಗ ಬಂದ್ರಿ ಅಳಿಯಾರ?
ಈಗ ಬಂದ ನೋಡ್ರಿ ಅತ್ತಿ.
ಆರಾಮದೀರ?
ಹಾ, ಆರಾಮ ನೋಡ್ರಿ.
ಪಕ್ಯ ನೀ ಕರ್ಕೊಂಬಂದ ಏನ ಪಕ್ಯ ಹಿಂಗಾಗಿ ನಿನ್ನ ಅವತಾರ?
ಯಾಕ್ರಿ? ಇಲ್ರಿ, ಅವ್ರು ಕೈ ಹಿಡ್ಕೊಂಡ್ ಬರ್ಲಿಕತ್ತಿದ್ರಿ, ನಾನು ಬಿದ್ಬಿಟ್ ನೋಡ್ರಿ.
ಹಾ, ನೀನೇನೋ ಬಿದ್ದ ತೋರ್ಸಾತಿಲ್ಲ.
ಬಿದ್ದ ತಳಗೆ ಕರ್ಕೊಂಡ್ ಬಂದೇರಿ, ಮತ್ತೆ ಎಲ್ಲ ಮೈ ಹೊಲಸಾಗಿತ್ರಿ.
ನನ್ ಏನಾರ ಆಗ್ಲಿ, ನನ್ನ ಅಳಿಯಾಗ ಏನಾಗಿಲ್ಲ ಹೌದಲ್ಲ?
ಏನಾಗಿಲ್ಲ ಏನಾಗಿಲ್ರಿ, ಎಲ್ಲ ಚಲೋ ಅದಾರ.
ಏನಾಗಿಲ್ಲೇನ?
ಏನಾಗಿಲ್ರಿ ಸರ್, ಏನಾಗಿಲ್ರಿ.
ಇವ ಬಿದ್ದು ಎಲ್ಲ ಅರ್ಬಿ ಹೊಲಸ್ ಮಾಡ್ಕೊಂಡ್ ಬಂದಿದ್ದ.
ಹಾ
ನಾನ ಬ್ಯಾರೆ ಡ್ರೆಸ್ ಕೊಟ್ಟ ಈ ಪಕ್ಯಾನ್ ಕಡೆಯಿಂದ ಎಲ್ಲಾ ಇದನ್ ಮಾಡ್ಸಕತ್ತಿದ್ದ.
ಹಾ
ಈಗ ಬದ್ಲಿ ಮಾಡ್ಕೊಂಡ್ ಬಂದ್ ಕರ್ಕೊಂಡ್ ಬಂದ್ ಕುಂತಾನ.
ಹಾ ಹಾ
ಒಳಗ್ ಹೋಗಿ ಈಗ ನಾಷ್ಟಾಕ್ ಬಿಸಿ ಬಿಸಿ ದೋಸೆ ಮಾಡಿ ಅಲ್ಲ ತಗೊಂಬಂದು ಹಳ್ಯಾರ್ ಕೊಡ.
ಹಾ. ಅಳಿಯಾರ, ನೀವು ನಾಷ್ಟಾ ಮಾಡ್ರಿ, ನಾ ತಂದ್ ಕೊಡ್ತೇನಂತ.
ಆರಾಮ ಹಾ ರೀ, ಹಾ ರೀ.
ಬರ್ಲಿರ, ಒಳಗ್ ಹೋಗಿ ತಗೊಂಬರ್ತೇನೆ.
ಏ ಪ್ರಕಾಶ, ಎಲ್ಲಿದ್ದೀವೋ?
ಬಂದ್ರಿ ರಮೇಶ, ಬಂದ್ರಿ, ಬಂದೆ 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 ಬಂದ್ರಿ, ಕೊಡ್ ಬರ್ರಿ.
ಏ ಬಾರೋಪ್ಪ, ನನ್ ಕಣ್ ಕಣ್ ಗೊತ್ತೈತಿ ನಿನಗ. ಬಾರೋ, ಕರ್ಕೊಂಡು ಹೋಗ್ಬಾರೋ. ಆಯ್ತು ನಡಿ ಪ್ರಕಾಶ.
ಚಂದ ಕುಂಡ್ರು ಸೋಮಾರ ಅವನ.
ಆಯ್ತಾಯ್ತು ರೀ ಗೌಡ್ರೆ, ಕುಡಿಸ್ತೀನಿ ತಗೋರಿ, ಚಲೋನ ಕುಡಿಸ್ತೀನಿ. ಮಳ್ಯಾಗ ಏನ್ ಕಡಿಮೆ ಮಾಡಲ್ಲ ತಗೋರಿ, ಚಂದ ಕುಡಿಸ್ತೀನಿ. ಸೌಕಾಶ ರೀ, ಸೌಕಾಶ ಸೌಕಾಶ ರೀ ಸೌಕಾಶ ರೀ, ಸೌಕಾಶ ಸೌಕಾಶ ಕೊಡ್ರಿ, ಸೌಕಾಶ ಕೊಡ್ರಿ.
ಏ ಹಗರ್ ಕುಂದ್ರಸೋ ಪ್ರಕಾಶ, ಹಗರ್ ಕುಂದ್ರಸೋ.
ಏನ್ರಿ ಹಳೆಯಾರ
ಏನ್ರಿ ಅತ್ತಾರ, ನಿಮ್ ಗಾಡಿಗೆ ಮಸ್ತ್ ಹಚ್ಚಿರಲ್ರಿ ಬಣ್ಣ.
ಹಿಂಗ್ ಕುಂತೀರಿ? 10 ವರ್ಷ ಆತ್ರಿ ಅದ್ ಹಚ್ಚಿ.
ಸುಳ್ಳು ಹೇಳ್ಬೇಡ್ರಿ ಅತ್ತಾರ, ನೋಡ್ರಿ ಎಷ್ಟ್ ಚಂದ ಕಾಣತ್ರಿ ಬಣ್ಣ.
ನಮ್ಮ ಮನಿ ಗೋಡಿಗೆ ಯಾವಾಗ ಸುಣ್ಣ ಹಚ್ಚಿದ್ರಿಪ್ಪ? ಇವ್ರಿಗೆ ಅಷ್ಟ್ ಚಂದ ಕಾಣತೈತಿ.
ಏ ಏ ಪ್ರಕಾಶೆ,
ಏ ಪಕ್ಯ ಬಾರೋ ಇಲ್ಲೇ
ಏನಾಯ್ತ್ರಿ ಗೌಡ್ರ? ಏನಾಯ್ತ್ರಿ ಗೌಡ್ರ?
ಅಲ್ರಿ ಹೆಂಗ್ ಕುಂಡ್ರಸಿ ನೋಡ್ರಿ ಅವನ್ನ.
ನೋಡ್ರಿ.
ಅಯ್ಯಯ್ಯೋ, ಏನು ಚಲೋ ಆಗಿಲ್ಲ ನೋಡ್ರಿ. ನನ್ ತಲೆ ಬಿಡಿ ಅಂದ್ರೆ ಸಗಣಿನೇ ತುಂಬೈತ್ ನೋಡ್ರಿ. ಮಹೇಶಣ್ಣ, ಏನ್ರಿಪ್ಪ ಹಿಂಗ್ ಕೂತ್ಬಿಟ್ರಲ್ರಿ ನೀವ್?
ಏನೋ ಪ್ರಕಾಶ,
ಏನ್ ಹಿಂಗ್ ಕೂತ್ಬಿಟ್ರಲ್ಲ? ಹಿಂಗ್ ಹಿಂಗ್ ತಾಟ ಅಲ್ಲೇ ಐತ್ರಿಪ್ಪ, ಹಿಂಗ್ ನೋಡಕ್ ನೋಡ್ರಿ.
ಮತ್ ನೀ ಹೋಗ್ಬಿಟ್ಟಿಪ್ಪ ನನ್ ಬಿಟ್ಟೆ, ನೀ ನನ್ ಬಿಟ್ಟು ಹೋಗ್ಬಿಟ್ಟಿ, ನಂಗೇನ್ ಗೊತ್ತಾಗ್ಬೇಕ?
ಏ ತಪ್ಪಾಯ್ತ್ರಿಪ್ಪ, ಕುತ್ಕೋರಿ, ಸರಿ ಕುತ್ಕೋರಿ ಇಲ್ಲಿ. ಹಾ, ತಾಟ ಇಲ್ಲ ಐತ್ರಿ. ಹಾ, ಇಲ್ಲೇ ಇಟ್ಕೊಂಡ್ ಕುತ್ಕೋರಿ.
ಸ್ವಲ್ಪ ಸರಿಯಾಗಿ ನೋಡ್ರಿ ತಾಟಿನ ಕಡೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆ ದ್ವಾಸಿ ಬಿಸಿ ಬಿಸಿ ಐತ್ ನೋಡು.
ತೋರಿ ನೋಡ್ರಿ, ಬಿಸಿ ಅದೈತ್ ನೋಡ್ರಿ.
ಹಳೆ ಅಂದ್ರ ನಿಧಾನ, ಲಕ್ಷ್ಯ ಕರೆಕ್ಟ್ ಇರ್ಲಿ ನಿಮ್ದು. ಹಾ
ಆಯ್ತು ತಗೋರಿ ಮಾವರ, ಎಲ್ಲ ನಿಮ್ಮ ಆಶೀರ್ವಾದ ಐತ್ ನನ್ ಮ್ಯಾಲ.
ಅಲ್ಲೋ ಮರ, ಮುಂದ ನಿಂದ ಮದ್ವಿ ಗಿದ್ವಿ ಮಾಡೋರದೇವಿ, ನೀನು ಸಂದಾಗಿ ಇರುದ್ ಕಳ್ಕೊಪ ಮರ, ಹಿಂಗ್ ಬಿದ್ದ ಗಿದ್ದ ಕೈ ಊನ್ ಗೀನ್ ಮಾಡ್ಕೊಂಡ್ ಕುಂತಿ.
ಇಲ್ಲ ಆಡ್ರಿ ಮಾವರ.
ಮತ್ತ ನಿಮ್ಮ ಅತ್ತಿಗೂ ಹೇಳೇ ನಾನ ಕನ್ಯೆ ನೋಡಾಕ ಮುಂದಿನ ಇದು ಕಾರ್ತಿಕ್ ಮಾಸದಾಗ ಕನ್ಯೆ ನೋಡಾಕ ಚಾಲು ಮಾಡೋಣಂತ.
ಹೌದನ್ರಿ?
ಏನ ಒಂದ್ ಸ್ವಲ್ಪ ಕಡೆ ಲಕ್ಷ ವಯಸ್ಸ
ಮತ್ತೇನ್ ಕೊಡ್ಲಿರಿ? ಇನ್ನೊಂದು ಹಸಿ ತರ್ಲೇನ್ರಿ?
ಬ್ಯಾಡ್ರಿ, ನೀರ್ ತಂದ್ರ ಸ್ವಲ್ಪ.
ನೀರ್ ತರ್ತಾನೆ ಅಳಿಯಾರ, ತೋರಿ ನೀರ್ ಕುಡೀರಿ. ಮೆಲ್ಕ್ ಮೆಲ್ಕ್ ಮೆಲ್ಕ್, ಹಗರ್ಕ್ ಹಗರ್ಕ್ರಿ ಹಗರ್ಕ್ರಿ ಅಲ್ಲ.
ಹಗರ್ಕೋ ಮಾರಾಯ,
ಆಯ್ತು
ಹುಷಾರ್ಪ, ಆರೋಗ್ಯ ಚಂದಾಗಿ ನೋಡ್ಕೋ.
ಆಯ್ತ್ರಿ ಮಾವರ,
ಹಾ, ಮತ್ತ ಮುಂದ ನೋಡ, ನೀನು ಲಗ್ನ ಆಗವದಿ. ಹಾ, ಅದಕ್ಕ ಆರೋಗ್ಯ ಚಂದ ಕಾಪಾಡ್ಬೇಕು ನೋಡ್ಪ.
ಆಯ್ತ್ರಿ ಮಾವರ.
ನಗರಿ ನಗರಿ, ಹುಡುಗಿ
ಅಯ್ಯಪ್ಪ, ಈ ಸಮಾಧಾನ ತೊಗೊಂಡ್ ಮಾರ.
ಹ್ಮ್
ನಮ್ಮ ಅತ್ತಿ ನಮ್ಮ ಬಾಳ್ ಕಾಳಜಿ ಇದ್ದಾರ ನನ್ ಮ್ಯಾಲ.
ಹುಡುಗಿ ನೋಡು.
ಲಗ್ನ ಅಂದ್ಮ್ಯಾಗ ನಮ್ಮ ಮಳೆ ಹುಲ್ಪ ಅದ್ ನೋಡ.
ಹಾ
ಅಂದ್ರ ನಾಷ್ಟಾ ಹೆಂಗಾತ್ರಿ?
ಹಾ ಹೇಳ್ರಿ ಮಾವ್ರ. ಏ ಮಸ್ತ್ ಆತ್ರಿ ಮಾವ್ರ, ಅಡ್ಡಿ ಇಲ್ರಿ, ಮಸ್ತ್ ಮಾಡ್ಯಾರ್ರಿ ಅತ್ಯಾರ.
ಗೌಡ್ರ, ನನಗೇನ ಅನುಮಾನ ನೋಡ್ರಿ ಅಳಿಯಾನ್ ಬಗ್ಗೆ, ಅಳಿಯಾನ್ ಬಗ್ಗೆ.
ಏನ ಹಿಂಗ ಅನ್ನಕತ್ತಿ? ಏನ ಹಿಂಗ ಅನ್ನಕತ್ತಿ? ಅವ ಅಂತ ಏನ್ರ ತಿಳ್ಕೊಂಡಾನ?
ಹೌದು, ಕಣ್ಣ ಕಾಣ್ತಾವ ಇಲ್ಲ ನೋಡ್ರಿ,
ಓ ಮಾರಾಯ್ತಿ,
ನನಗೇನ ಡೌಟ್ ಬರಾಕತ್ತಿ.
ನನಗೂ ಹಂಗ ಅನ್ಸಾಕತ್ತೈತಿ. ಆದ್ರೂ ಒಂದ್ಸಲ ಏನೈತಿ, ಯಾವ್ದ್ರ ಚಲೋ ಡಾಕ್ಟರ್ ಕಡೆ ಚೆಕಪ್ ಮಾಡಿಸ್ಕೊಂಡ್ ಬರ್ಬೇಕು.
ಮೊದ್ಲ ಆ ಕೆಲಸ ಮಾಡ್ರಿ ನೀವು.
ಆಯ್ತ್ ಹಂಗಾದ್ರ. ಏ ಪ್ರಕಾಶ ಬಾರೋ.
ಏನ್ರಿ ಗೌಡ್ರ? ಗೌಡ್ರ ಹೇಳ್ರಿ ಗೌಡ್ರ, ಹೇಳ್ರಿ ಹೇಳ್ರಿ ಹೇಳ್ರಿ.
ಏನೋ ನಮ್ಮ ಮಳ್ಯಾಂದ ಏನಿದ್ ಹಕೀಕತ್ ಏನು ಅರ್ಥ ಆಗವಲ್ದಲ್ಲೋ ಮಾರಾಯ.
ಏನ್ ಮಾಡ್ಬೇಕಂತ ಮಾಡ್ರಿ? ಏನಾಗೈತ್ರಿ? ಏನಾಯ್ತು ಗೌಡ್ರ?
ಏನಿಲ್ಲ, ಒಂದ್ ಏನ ಸ್ವಲ್ಪ ಕಣ್ಣಿಂದ ಏನ ಸಮಸ್ಯೆ ಐತಿ ನೋಡಿಲ್ಲಿ.
ಏನಾಯ್ತ್ರಿ? ಏನಾಗೈತ್ರಿ ಗೌಡ್ರ? ಏನಾಗೈತಿ ಪ್ರಕಾಶನಿಗೆ?
ಅಲ್ಲಿ ನೋಡಿಲ್ಲಿ, ನಾವ್ ಇಲ್ಲಿ ಮಾತಾಡಕತ್ತೀವಿ, ಅವ ಆ ಕಡೆ ಆಕಾಶ ಭೂಮಿ ನೋಡಾಕತ್ತಾನ.
ಹೌದಲ್ರಿ, ಎಲ್ಲ ಹಾ ಹ್ಮ್
ಅದಕ್ಕ ಈಗ ನಾವೇನೈತಿ ಚಲೋ ಡಾಕ್ಟರ್ ಕಡೆ ತೋರ್ಸು ವಿಚಾರ ಮಾಡೋಣ.
ಹಾ ಹಾ ಹಾ
ಈಗ ಗೌಡತಿ ನಾವು ಮಾತಾಡಿದ್ವಿ, ಅಲ್ಲಿ ನಮ್ಮ ಪರಿಚಯದ ಡಾಕ್ಟರ್ ಹೊನ್ನಳ್ಳಿ ಅಂತ ಅದಾರ.
ಹಾ ಹಾ ಆಯ್ತು ಆಯ್ತು ರೀ.
ಅವ್ರ ಕಡೆ ಕರ್ಕೊಂಡು ಹೋಗಿ ತೋರಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಸೋಣಂತ.
ಹಾ ಸರಿ ಸರಿ, ಆಯ್ತು ಆಯ್ತು ರೀ.
ಹಾ ಆಯ್ತು.
ನನಗೂ ಯಾಕೋ ಸಂಶಯ ಬರ್ಲಿಕತ್ತೈತ್ರಿ. ಅವ್ ಬಿದ್ದಿರಲ್ಲ ಅವಾಗ ಸಂಶಯ ಬಂತ್ರಿ ನನಗೆ, ಇವ್ ಏನೋ ಐತಿಪ್ಪ ಅಂತೇಳಿ. ಆದ್ರೆ ನಿಮ್ ಮುಂದೆ ಹೇಳ್ಬೇಕಂದ್ರ ಇಲ್ರಿ, ನಾ ಯಾಕೋ ಸ್ವಲ್ಪ ನಿಮ್ ಗೌಡ್ರ
ನೀವ ಹೇಳಲಿಲ್ಲ, ನೀ ಹೇಳಲಿಲ್ಲ ನೋಡಿ.
ಅಂದ್ರ
ಹಂಗಲ್ರಿ.
ಹಾ
ಅವ ನಮ್ಮ ಮುಂದ ಮುಚ್ಚಿಡಂತ ಹೇಳಿ ನಮ್ಮ ಮಳ್ಯಾ ಹೇಳ್ಯಾನ, ಹಿಂಗೈತೆ ಅದ.
ಹೌದು. ಹಂಗೇನಾರ ಇರ್ಬೇಕ್ರಿ ಅದು.
ಅದಕ್ಕ
ಆದ್ರೂ ಒಂದ್ ಮಾತು ಡಾಕ್ಟರ್ ಹತ್ರ ತೋರ್ಸ್ಕೊಂಡ್ ಬಂದ್ಬಿಡ್ರಿ.
ಏ ತೋರ್ಸಬೇಕ, ಯಾಕಂದ್ರ ತೋರ್ಸ್ಲಿಕ್ಕಂದ್ರ ನಡೀದಿಲ್ಲ, ಇವು ಮುಂದ ಬಾಳ ಸಮಸ್ಯೆ ಆಕಾವು.
ಮುಂದ್ ಹೆಂಗ್ರಿ ಹಿಂಗಾದ್ರ?
ಅದಕ್ಕ ಏನೈತಿ ಮುಂದ ಲಗ್ನ ಪಗ್ನ ಮಾಡೋದೈತಿ, ಅದಕ್ಕ ಇವನ್ನ ಚಲೋ ಡಾಕ್ಟರ್ ಕಡೆ ನೋಡ್ಸೋಣಂತ.
ಮೊದ್ಲ ದವಾಖಾನಿ ಕೆಲ್ಸ ಮಾಡ್ರಿ, ನಾ ಚಾ ಮಾಡ್ಕೊಂಡ್ ಬರ್ತೇನೆ.
ಆಯ್ತು.
ಆಯ್ತು ಗೌಡ್ರೆ, ಆಯ್ತು ಕರ್ಕೊಂಡು ಹೋಗೋಣ ತಗೋರಿ. ಹಾ ಮಹೇಶನ ಕರ್ಕೊಂಡು ಹೋಗಿ ತೋರ್ಸೋಣ ತೋಡ್ರಿ. ಹಾ ಹಾ ಸರಿ,
ಆಯ್ತು, ಅಷ್ಟ ಮಾಡಪ್ಪ. ನಾಳೆ ಯಾರ್ದಾರ ಚಲೋ ಡಾಕ್ಟರ್ ಕಡೆ ತೋರ್ಸೋಣಂತ.
ಆಯ್ತು ಆಯ್ತು ತಗೋರಿ ಮಾವ್ರ, ಆಯ್ತು.
ಆಯ್ತು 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 ಆಯ್ತು.
ನಮಸ್ಕಾರ ರೀ ಡಾಕ್ಟ್ರ.
ಏ ನಮಸ್ಕಾರ ರೀ ಗೌಡ್ರ, ಬರ್ರಿ.
ಇವರು ನಮ್ಮ ಹಳ್ಯಾರಿಪ್ಪ.
ಕಣ್ಣು ಕಾಣಂಗಿಲ್ಲನ್ರಿ? ಮತ್ತೇನ್ರಿ ವಿಷಯ? ಯಾರು ನಿಮ್ಗೆ ತೋರ್ಸಕ್ ಬಂದ್ರಿ?
ಏನಿಲ್ರಿಪ್ಪ, ಇದ ಈಗ ನಮ್ಮ ಹಳ್ಯಾಂದ ಸ್ವಲ್ಪ ಕಣ್ಣಿಂದ ಒಂದ್ ಸ್ವಲ್ಪ ತೋರಿಸ್ಕೊಂಡೆ ಮುಂದ ಲಗ್ನ ಮಾಡೋ ವಿಚಾರದೊಳಗಿದ್ವಿ.
ಹ್ಞೂ. ಓ, ಮದ್ವೆ ಬೇರೆ ಮಾಡತ್ತೀರೇನು? ಹ್ಞೂ ಹ್ಞೂ, ಅಡ್ಡಿ ಇಲ್ಲ.
ಮದ್ವಿ ಮಾಡಾಕತ್ತೀವಿ.
ಹಾಂ
ಅದಕ್ಕೆ ನಿಮ್ಮೊಂದು ಕಡೆ ತೋರಿಸಿ ಏನು ಒಂದ್ ಸ್ವಲ್ಪ ಅಡ್ವೈಸ್ ಮಾಡ್ತೀರ ಅಂತ ಕೇಳ್ಕೊಂಡು ಹಾಕ್ ಬಂದಿದ್ದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಹಗಲ್ ಕಾಣ್ತೈತ್ರಿ, ರಾತ್ರಿನೇ ಕಾಣಂಗಿಲ್ರಿ ಪಾಪ ಅವ್ರಿಗೆ.
ಹ್ಞೂ.
ಹಿಂಗಾಗೈತಿ ಪರಿಸ್ಥಿತಿ, ಭಾಳ ಕೆಟ್ಟೈತ್ರಿ ಪಾಪ.
ತೆಗೀರಿ ಸ್ವಲ್ಪ ಚಸ್ಮಾ ತೆಗೀರಿ.
ಆಯ್ತು ತಗೋರಿ ಡಾಕ್ಟ್ರ್.
ಹಾಂ ಹಾಂ.
ಕಣ್ಣು ಮಂಜು ಕಾಣದ್ರಿ ಡಾಕ್ಟ್ರ್.
ಹಗಲ್ನ್ಯಾಗ ಹೆಂಗೆ ಕಾಣಿಸ್ತೈತ್ರಿ ನಿಮ್ಮ ಕಣ್ಣು?
ಹಗಲೆಲ್ಲ ಕರೆಕ್ಟ್ ಕಾಣತ್ರಿ.
ಹಾಂ, ರಾತ್ರಿ ಏನು ಕಾಣಿಸ್ತೈತ್ರಿ ಕಣ್ಣಾಗ?
ರಾತ್ರಿ ಮುಂದೆ ಏನು ಏನು ಕಾಣಂಗಿಲ್ಲ ರೀ. ಮುಂದೆ ಮುಂದೆ ಒಂದು ಯಾರು ಏನು ಬಂದ್ರೆ ಕಾಣಂಗಿಲ್ಲ ರೀ ಮುಂದೆ.
ಹಾಂ, ಕಣ್ಣ ಕಾಣಂಗಿಲ್ಲ ಅಂದ್ರೆ ಮತ್ತೆ ಮುಂದೆ ಏನು ಕಾಣ್ಬೇಕು ನಿಮ್ಗೆ? ಹಾಂ ಹಾಂ.
ಹಂಗೈತಿ ಪರಿಸ್ಥಿತಿ. ಅದಕ್ಕೆ ನನ್ನ ಹೆಂಡತಿ ಒಂದು ಹೊಗದ್ ಬಿಟ್ಟ, ಏನ್ರ ಮಾಡಿ ಹಳ್ಯಾಂದ ಒಂದು ಲಗ್ನ ಮಾಡ್ರಿ, ಒಂದೊಂದು ನೋಡ್ಬೇಕಾಗೈತೆ ಅಂತ ಅಕ್ಕಿ ಗಂಟು ಬಿದ್ದಾಳ.
ಹ್ಞೂ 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 ಹ್ಞೂ.
ಅವನಕ್ಕಿಂತ ಈ ನಮ್ಮ ಆಳಿಂದ ಜೋರೈತಿ.
ಆಳಿಂದ ಜೋರೈತೆ. ಇವರು ನಿಮ್ಮ ಇವರಲ್ಲ, ಇವರು ನಿಮ್ಮ ಮನ್ಯಾಗ ಕೆಲಸ ಮಾಡ್ತಾರಲ್ಲ, ನಿಮ್ಗಿಂತ ಜೋರು ಅದಾರಲ್ಲ ಇವ್ರು.
ನಮ್ ಕೆಲಸ ಮಾಡ್ತಾರೆ. ಅವ್ರು ಜೋರೇ ಇರ್ತಾರ್ರಿ. ಈಗ ಅಂದ್ರ ಅವ್ರ ಗೆಳೆಯಂದು ಲಗ್ನ ಮಾಡ್ಬೇಕಲ್ಲ, ಅದಕ್ಕೆ ಅಷ್ಟು ಹುರುಪ್ ಅದಾರ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ. ನಿಮ್ಮ ಮದುವೆ ಆಗೈತನ್ಪ?
ಏ ಎಲ್ಲಿ ಮದುವೆ ಮಾಡ್ತಾರ್ರಿ?
ಈಗ
ಹಳ್ಯಾದ ಮದುವೆ ಹೋಗ್ಲಿಕ್ಕೆ ರೆಡಿ ಆಗ್ಯಾರ್ರಿ ಈಗ.
ಹಾಂ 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 ಹಾಂ.
ಇನ್ನೊಂದು ಮದುವೆ ಏನ್ ಮಾಡ್ತಾರ್ರಿ ಇವ್ರ?
ಈಗ
ಹಳ್ಯಾಂದ ಮಾಡಿದ್ಮ್ಯಾಗ ಇವನ್ ಮಾಡ್ಕೊಳ್ಳೋದು ಹಿಂಗೈತೆ ಅವ್ರ ಲೆಕ್ಕ.
ಹಂಗೈತ.
ಹಾಂ ಹಾಂ, ಅಂದ್ರೆ ಒಂದು ಲೈನ್ ಕ್ಲಿಯರ್ ಮಾಡಿ ಇವ್ ಮಾಡ್ಕೊಳವ. ಭಾರಿ ಖತರ್ನಾಕ್ ಐತಿ ಬಿಡ್ರಿ ನಿಮ್ದು ತಲಿ ಒಂದು. ಹಾಂ, ಅಡ್ಡಿಲ್ಲ.
ಮೊದಲ ನಿಮ್ ಹಳ್ಯಾಂದ್ ಮಾಡ್ರಿ, ಆಮ್ಯಾಗ ನಾ ಮಾಡ್ಕೊಂತೇನೆ ಅಂತ ಹಿಂಗ ಇಬ್ರು ಚಾಲೆಂಜ್ ಮಾಡಿ ಮಾಡ್ರ.
ಹಾಂ ಹಾಂ ಹಾಂ. ಒಟ್ಟ ಅವ್ನು ಮಾಡಿ ತಂದು ಪಾಳೆ ಹಚ್ಚವ ಹಿಂದ.
ಈಗ ಅವ್ರ ಕಣ್ಣ ಏನೈತಲ್ರಿ, ಗುಡ್ಡಿಗೆ ಕೆಳಗೆ ಕೆಂಪಗಾಗ್ಯಾವ, ಅವನ್ನೆಲ್ಲ ಹೋಗಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಹೋಗಿಸ್ಬೇಕಂದ್ರೆ ಈಗ ಎಲ್ಲ ಟೆಕ್ನಾಲಜಿ ಮುಂದುವರೆದೈತಿ.
ಹ್ಮ್
ಸದ್ಯಕ್ಕಂತೂ ಆಗಂಗಿಲ್ಲ, ಸ್ವಲ್ಪ ದಿವ್ಸ ಟೈಮ್ ಹಿಡಿತೈತಿ.
ಹ್ಮ್
ನೀವು ಮದುವೆ ಯಾವಾಗ ಮಾಡಾಕತ್ತೀರಿ ಅವ್ರದ್ದು?
ಮದ್ವಿ ಇನ್ನೊಂದು 6 ತಿಂಗಳು ಬಿಟ್ರಿ.
6 ತಿಂಗಳು. ಸೊ ಒಂದು ವರ್ಷ ಒಪ್ಪತ್ತಂತೂ ಅವ್ರಿಗೆ ಟ್ರೀಟ್ಮೆಂಟ್ ಆಗಿ ನಡೀತೈತಿ.
ಹ್ಮ್
ಅಲ್ಲಿ ಮಟ್ಟ ಅಂತೂ ಅವ್ರಿಗೆ ಏನು ಮಾಡಕ್ಕೆ ಬರಂಗಿಲ್ಲ.
ಹ್ಮ್
ಬಟ್ ನೀವು ಮದ್ವೆ ಒಂದು ವರ್ಷ ಆದ್ಮೇಲೆ ಮಾಡಿದ್ರೆ ಭಾಳ ಚಲೋ. ಯಾಕಂದ್ರೆ ಕಣ್ಣು ಅಷ್ಟೊತ್ತಿಗೆ ನಾವು ಏನಾರು ಮಾಡ್ಬೋದು.
ಹ್ಮ್
ಅರ್ಜೆಂಟ್ ಇದ್ರೆ ಮಾಡ್ಕೊಲಿ, ಬೇಕಾದ್ರೆ ಮಾಡ್ಕೊಳ್ತೀವಿ ಮಾಡ್ಕೊರಿ.
ಅಲ್ರಿ ಡಾಕ್ಟ್ರ, ಮುಂದೆ ಹೆಂಗ್ರಿ ನಮ್ಮ ಜೀವನ?
ಮುಂದೆ ಜೀವನ ನೀವು ರಾತ್ರಿ ಮಾಡೋದನ್ನ ಹಗಲು ಮಾಡ್ಬೇಕು ಅಷ್ಟೇ. ಅದ ಜೀವನ ನಿಮ್ದು.
ಹಗಲಿ ಮಾಡ್ಬೇಕ್ರಿ, ಹಗಲಿ.
ಹಾಂ, ಹಗಲಿನೇ ನಿಮ್ಮ ಜೀವನ. ಹಗಲಿ ಆದ್ರೆ ಸಮಸ್ಯೆ ಆಕೈತಿ, ರಾತ್ರಿ ಆದ್ರೆ ಇನ್ನೂ ದೊಡ್ಡ ಸಮಸ್ಯೆ ಆಕೈತಿ. ನೀವು ರಾತ್ರಿ ಕಣ್ಣ ಕಾಣಂಗಿಲ್ಲ, ಏನು ಮಾಡ್ತೀರಿ ನೀವು?
ಅದೇ ಸ್ವಲ್ಪ ಏನೋ ಪರಿಹಾರ ಮಾಡ್ರಿ ಸರ.
ಅದಕ್ಕೆ ಹೇಳಕತ್ತಿದ್ ನಾನು, ಹಗಲಿ ಮಾಡ್ಕೋಬೇಕು ನೀವು.
ಹಾಂ ರೀ ಸರ, ಏನೋ ಪರಿಹಾರ ಮಾಡ್ರಿಪ್ಪ ನಿಮ್ಮ.
ಏನು ಮಾಡಿ ಎರಡೇ ಇರೋದು ಇದಕ್ಕೆ, ಒಂದು ಹಗಲಿ ಮಾಡ್ಕೋಬೇಕು, ಇಲ್ಲ ಮದುವೆ ಆಗೋದು ಬಿಡ್ಬೇಕು. ಹೆಂಗ್ರಿ ಗೌಡ್ರೆ?
ಏ ಹಂಗೆ ಹೆಂಗೆ ರೀ ಡಾಕ್ಟ್ರ?
ಈಗ ಅವನ ವಿಚಾರ ಹೆಂಗೈತೆ ಗೊತ್ತನ್ರಿ? ಹಗಲಿ ಮಾಡಿದ್ರ ಮುಂದಿನ ಕಾರ್ಯಕ್ರಮ ಏನದ ಎಲ್ಲ ಹಗಲಿನ ಮಾಡ್ತೀನಿ ಅಂತ ನಾವು.
ಹ್ಞೂ ಹೌದು, ಹಗಲಿನೇ ಮಾಡ್ಬೇಕ್ರಿ.
ಅಂದ್ರ ಫಸ್ಟ್ ನೈಟ್ನು ಅದು ಹಗಲಿನ ಮಾಡ್ಕೋಬೇಕ.
ಫಸ್ಟ್ ನೈಟ್ ಅಲ್ರಿ, ಫಸ್ಟ್ ಡೇನ ಮಾಡ್ಬೇಕು ಅವ್ನು.
ಹೌದಾ?
ಹಂಗಲ್ರಿ, ಹಗಲಿ ಅಂದ್ರೆ ಎಲ್ಲ ಮಂದಿ ಹಗಲಿ ಮಾಡಿರ್ತಾರ್ರಿ ಡಾಕ್ಟ್ರ.
ಅದನ್ನ ಮಾಡ್ಬಿಟ್ರಲ್ಲ ಮತ್ತೆ ಸುಮ್ಮನೆ ಬಿಡ್ತೀರಿ.
ಹೆಂಗ್ ವಿಚಾರ ಮಾಡ್ತೀರಿ ಡಾಕ್ಟ್ರ ನೀವು?
ಎಲ್ಲ ಮಾಡ್ರಿ.
ಹಗಲಿ ಮಂದಿ ಇರ್ತಾರ, ರಾತ್ರಿ ನಿಮ್ಗೆ ಮಂದಿನ ಕಾಣಂಗಿಲ್ಲ. ನೀವ್ ಏನ್ ಮಾಡ್ತೀರಿ ಅವಾಗ ರಾತ್ರಿ?
ಹೆಂಗಾರ ಮಾಡಿ ಪರಿಹಾರ ಮಾಡ್ರಿ ಡಾಕ್ಟ್ರ.
ಇರ್ಲಿ.
ಪರಿಹಾರನ ಹೇಳಿದ್ ನಿಮ್ಗೆ, ಹಗಲಿ ಮಾಡೋದ್ರಿಂದ ಪರಿಹಾರ ನಿಮ್ಗೆ ಈಗ.
ಅಲ್ಲ, ಈಗ ಡಾಕ್ಟರ್ ನೀವು ಹೇಳ್ದಂಗ ಸ್ವಲ್ಪ ದಿನ ಟೈಮ್ ತಗೊಲಿ. ಈಗ ನೀವೇ ಟ್ರೀಟ್ಮೆಂಟ್ ಚಾಲೂ ಮಾಡ್ರಿ, ನಾವು ಅದ್ರ ಪ್ರಕಾರ ಇದನ್ನ ಮಾಡ್ತೇವಿ.
ಹ್ಮ್
ಒಂದು 6 ತಿಂಗಳು 7 ತಿಂಗಳ ಮಟ್ಟ ಏನೇನು ಇದು ಆಕೈತಿ ಅದ್ರ ಮೇಲೆ ನೀವು ಮುಂದೆ ಏನು ಗೈಡ್ಲೈನ್ಸ್ ಕೊಡ್ತೀರಿ, ಅವಾಗ ಮುಂದೆ ಲಗ್ನದ ವಿಚಾರ ಮಾಡಕ್ ಬರ್ತೈತಿ.
ಹಾಂ ಹಾಂ ಇಲ್ಲ, ಲಗ್ನದ ವಿಚಾರ ಮಾಡಿದ್ದು ಏನು ಕೆಟ್ಟಲ್ಲ. ಬಟ್ ಏನೈತ್ರಿ, ಒಂದ್ ವರ್ಷ ಮಟ್ಟ ಅವ್ರ ಟ್ರೀಟ್ಮೆಂಟ್ ಆತಂದ್ರ ಆಮೇಲೆ ಕಣ್ಣು ಬರೋ ಸಾಧ್ಯತೆಗಳದಾವ.
ಹಾಂ.
ಈಗ ಅರ್ಜೆಂಟ್ ಇದ್ರ ಮದುವೆ ಆದ್ರ ಅವ್ರ ಹಗಲ ಫಸ್ಟ್ ನೈಟ್ನ ಹಗಲ ಅಂದ್ರ ಫಸ್ಟ್ ಡೇ ಮಾಡ್ಕೋಬೇಕಾಗ್ತದೆ.
ಹ್ಮ್.
ಹಂಗಲ್ರಿ ಮಾವ್ರ, ಮತ್ತೆ ಹಿಂಗಾರ ಹೆಂಗ್ರಿ? ಹಗಲಿ ಆದ್ರ ಮತ್ತೆ ರಾತ್ರಿ ಆದ್ರ ಚಲೋ ರೀ ನಮಗೆ. ಹಗಲಿ ಎಲ್ಲ ಮಂದಿ ಇರ್ತಾರ್ರಿ, ಏನ್ ಬಾಳೆ ಮಾಡ್ದೇವ್ರಿ.
ಹಾಂ, ಅದೇ.
ಇಲ್ಲಿ ನೋಡ್ರಿ, ನಮ್ಮ ಕಡೆ ಒಂದಿಷ್ಟು ಪೇಷಂಟ್ ಅದಾವ.
ಅದೇ.
ಹಾಂ ರೀ.
ಅವ್ರ ಮದುವೆ ಆಗಿ ಈಗ 4 4 5 5 ವರ್ಷ ಆತು, ಎರಡೆರಡು ಮಕ್ಳು ಅದಾವ.
ಹಾಂ ಸರ್.
ಎಲ್ಲ ಹಗಲಿ ಮಾಡ್ಕೊಂಡು ಜೀವನ ಮಾಡತ್ತಾರ.
ಏನಾರ ಸ್ವಲ್ಪ ನೋಡ್ರಿ, ಪರಿಹಾರ ನೋಡ್ರಿ ಸರ.
ಪರಿಹಾರ ಅಂದ್ರೆ ಒಂದ್ ವರ್ಷ ಬಿಟ್ಟು ಮದುವೆ ಆಗ್ರಿ, ಅದ ಪರಿಹಾರ. ಬಟ್ ನಿಮ್ ಕಣ್ ಕಾಣಂಗಿಲ್ಲ, ಏನ್ ಮಾಡಕ್ಕಾಗ್ತದೆ? ನಿಮ್ ಕಡೆ ಏನ್ ಸಾಧ್ಯ ಐತಿ?
ಹಾಂ.
ಆಯ್ತು ರೀ ಮಾವ, ನೀವು ಹೆಂಗಂತ್ರಿ ಹಂಗೆ ನೋಡ್ರಿ ಮಾವ್ರ.
ಹ್ಮ್. ಆಯ್ತು.
ಗೌಡ್ರ, ಇರೋದು ಎರಡು ಆಪ್ಷನ್.
ಹ್ಮ್.
ಒಂದು ಹಗಲಿ ಮಾಡ್ಕೊಳಕ್ ರೆಡಿ ಆಗ್ಬೇಕು, ಇಲ್ಲ ಒಂದ್ ವರ್ಷ ಬಿಟ್ಟ ಮದ್ವೆ ಆಗ್ಬೇಕು.
ಏನು ಫಸ್ಟ್ ನೈಟ್ ಹಗಲಿನ ಮಾಡೋದ?
ಫಸ್ಟ್ ನೈಟ್ ಮಾಡೋದಾದ್ರೆ ಹಗಲಿನೇ ಮಾಡ್ಬೇಕು, ಕಣ್ಣು ಬರೋ ಮಟ್ಟ.
ಓ. ಹಾಂ.
ಕಣ್ಣು ಬಂದ್ಮೇಲೆ ನೀವು ಯಾವಾಗಾರ ಮಾಡ್ಕೊಳ್ಳಿ, ಹಗಲ್ಯಾರ ಮಾಡ್ಕೊಳ್ಳಿ, ರಾತ್ರಿಯಾರ ಮಾಡ್ಕೊಳ್ಳಿ.
ಈಗ ನಮ್ಮ ಹಳ್ಯಾನು ತಡ್ಕೊಳಕ ಇದ್ದದಾನ್ರಿ.
ಹ್ಮ್ ಏನ್ರಿಪ್ಪ ತಡ್ಕೊಂತೀರಿನ?
ಹಾಂ, ರೆಡಿ ಅದಾನ. ಅದಕ್ಕೆ ನೀವು
ಏನ್ರಿ ಮಾವ್ರ, ಭಾಳ ದಿನ ಆತ್ರಿ ಮಾವ್ರ, ನೋಡ್ರಿಪ್ಪ ಅದ್ರಾಗ ನಮಗಂತ್ರ ಆಗವಲ್ರಿಪ್ಪ, ತಡ್ಕೊಕ್
ಅವ್ರು ನೋಡ್ರಲ್ರಿ ಸೂಪರ್ ಫಾಸ್ಟ್ ಅದಾರ ಅವ್ರು.
ಇಲ್ಲ,
ಆಗವಲ್ರಿ ಮಾವ.
ಅಲ್ಲ, ಎಕ್ಸ್ಪ್ರೆಸ್ ಟ್ರೈನ್ ಹೊಂಟಂಗ ಹೊಂಟ್ರ ಅವ್ರು ನೋಡಿದ್ರೆ, ನೀವು ನೋಡ್ರಿ ಒಂದ್ ವರ್ಷ ತಡ್ರಿ ಅಂತ.
ಮತ್ತೀಗ ನಾಳೆ ಏನ್ರಿ ಹೆಚ್ಚು ಕಮ್ಮಿ ಆದ್ರೆ ನೋಡೋಣ ನಾನು. ಅದಕ್ಕೆ ನಾವು ಏನಾಗತ್ತೇವಿ, ಈಗ ನೀವು ಹೇಳಿದ ಸಜೆಷನ್ ಪ್ರಕಾರ ಈಗ ಒಂದ್ ವರ್ಷ ಒಪ್ಪತ್ತು ಔಷಧ ಎಲ್ಲ ತಗೊಂಡು ಕ್ಲಿಯರೆನ್ಸ್ ಆತಂದ್ರೆ ಅವ್ರಿಗೆ ಎಲ್ಲ ಲೆಕ್ಕ ಹರಿಯಾಕ ಇದು ಹಗಲಿ ಅದು ರಾತ್ರಿ ಅದು ಅನ್ನೋದು ಅವ್ರಿಗೆ ಗೊತ್ತಾತ.
ಹ್ಮ್ ಹ್ಮ್ ಯಾಕ ಅದ್ ಹರಿದೈತ್ರಿ, ಇದನ್ನ ಹರಿಸ್ರಿ ಫಸ್ಟಿಗೆ ಲೆಕ್ಕನ
ಹೆಂಗ್ರಿಪ್ಪ ಪ್ರಕಾಶ?
ಆಯ್ತು ರೀ ಮಾವ, ಮತ್ತೆ ನೀವು ಇಷ್ಟು ಹೇಳಕತ್ತೀರ, ಮತ್ತೆ ಡಾಕ್ಟ್ರು ಎಲ್ಲ ಹೇಳ್ತಾರ, ಮತ್ತೆ ನೀವು ಮತ್ತೆ ನಾನು ಕೇಳ್ಬೇಕಾ ನಿಮಗೂ ಮತ್ತೆ ಇದಾಗತ್ತಿ.
ನೋಡ್ರಿ.
ಆಯ್ತು ರೀ ಮಾವ್ರ, ನೀವು ಹೆಂಗೈತ್ರಿ ಹಂಗೆ ನೋಡ್ರಿ ಮಾವ.
ಹೆಂಗಪ್ಪ ನಿಮ್
ಏ ಆಯ್ತು ರೀ.
ಗೌಡ್ರೆ, ಏನ್ ತಲೆ ಕೆಡ್ಸ್ಕೋಬೇಡ್ರಿ, ಡಾಕ್ಟರ್ ಹೆಂಗ್ರ ಹೇಳ್ಯಾರಲ್ಲ ಈಗ.
ಇದು ಸೂಪರ್ ಎಕ್ಸ್ಪ್ರೆಸ್ ಇದ್ದಂಗ ಐತ್ರಿ ಟ್ರೈನ್.
ಹಾ, ಅವ್ರಕ್ಕಿಂತ ಸೂಪರ್ ಎಕ್ಸ್ಪ್ರೆಸ್ ಇದೈತಿ, ಇವನ್ಕಿಂತ ಸೂಪರ್ ಎಕ್ಸ್ಪ್ರೆಸ್ ಇದೈತಿ.
ಅದೈತಿ. ಹಾ.
ಅಲ್ಲ, ನಮ್ ಗೌಡ್ತಿಗೆ ಹೇಳ್ತೀನಿ, ನಿಮ್ಮ ತಮ್ಮಂದು ಸಮಸ್ಯೆ ಹಿಂಗೈತಿ, ಸ್ವಲ್ಪ ದಿನ ತಡ್ಕೋ, ನಂತರ ಏನೈತಲ್ಲ ಒಂದು ವರ್ಷ ಹೊತ್ನ್ಯಾಗ ಎಲ್ಲ ಕ್ಲಿಯರ್ ಆಕತ್ತಂತ.
ಹ್ಮ್. ಹ್ಮ್. ಹ್ಮ್.
ಆಯ್ತು ರೀ, ನಮ್ಮ ಮಳೆ ನಾವ್ ಹೇಳ್ದಂಗೆ ಕೇಳ್ತಾನಂತ.
ಆಯ್ತು ಆಯ್ತು.
ಹೆಂಗಪ್ಪ ಪ್ರಕಾಶ?
ಆಯ್ತು ರೀ ಮಾವ್ರ, ಆಯ್ತು ರೀ ಮಾವ್ರ, ನೀವು ಹೆಂಗಂತೀರ ಹಂಗೆ ತೋರಿ ಮಾವ್ರ.
ತಾಳಿದವನು ಬಾಳಿಯಾನು.
ಆಯ್ತು ರೀ, ಬರ್ತೇವೆ ಡಾಕ್ಟರ್.
ಬರ್ರಿ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸೌಕರ.
ನಮಸ್ಕಾರ ರೀ.
ನಮಸ್ಕಾರ ಸೌಕರ.
ಬರ್ರಿ, ನಮಸ್ಕಾರ.
ನಮಸ್ಕಾರ.
ಅದ್ರ ಕರ್ಕೊಂಡು ಹೋಗ್ರಿ ಇವ್ರಿಗೆ, ಎಲ್ರು ಬಿದ್ದಿದ್ದಾರ.
ಏ, ಈಗೆಲ್ಲ ನಾನು ಮುಂದೆ ಅದ ನೋಡಿ,
ನಮಸ್ಕಾರ.
ನೋಡ್ರಿ.
ಹುರುಪದಾನ ಅವ್ರ ನಮ್ಮ ಶಿಷ್ಯ ಹುರುಪದಾನ ಈಗ.
ಹಾ, ನೋಡ್ರಿ ಎಂತೆಂಥ ಪೇಷಂಟ್ ಬರ್ತಾವ. ರಾತ್ರಿ ಕಣ್ ಕಾಣಂಗಿಲ್ಲ ಅಂತ, ಅದಕ್ಕೆ ಮದುವೆ ಮಾಡ್ಕೊಳತಂತ, ಹಗಲು ಮಾಡ್ಕೋದ್ರ ವ್ಯವಸ್ಥೆ ಇಲ್ಲಂತ, ರಾತ್ರಿನೇ ಬೇಕಂತ. ಏನ್ ಮಾಡ್ತೀರಿ? ಇಂಥ ಪೇಷಂಟ್ ತಿಂದು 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 ನಮ್ಮ ತಲೆ ಕೆಟ್ಟ ಹೋದ್ರ ಮುಗಿಯಂತ್ರ.